ಪ್ರಾಚೀನ ಕಾಲದಲ್ಲಿ ಮಹತ್ವದ ಘಟನೆ ನಡೆದಿದೆ. ಸಮುದ್ರ ಮಂಥನ, ಬ್ರಹ್ಮಾಂಡದ ಮಹಾಸಾಗರವನ್ನು ಮಥಿಸುವ ಕಾರ್ಯ. ದೇವತೆಗಳು ಮತ್ತು ಅಸುರರು ಒಟ್ಟಿಗೆ ಅಮೃತವನ್ನು ಪಡೆಯಲು ಕೈಜೋಡಿಸಿಕೊಂಡರು. ಆದರೆ ಸಮಸ್ಯೆ ಸಂಭವಿಸಿತು. ಸನ್ಯಾಸಿ ದುರ್ವಾಸ ಮುನಿಯ ಶಾಪದಿಂದ ದೇವತೆಗಳು ತಮ್ಮ ಶಕ್ತಿ ಮತ್ತು ಅಮರತ್ವವನ್ನು ಕಳೆದುಕೊಂಡರು. ತಮ್ಮ ವೈಭವವನ್ನು ಮರಳಿಸಲು ಅವರಿಗೆ ಅಮೃತಕ್ಕಾಗಿ ಸಾಗರವನ್ನು ಮಥಿಸಬೇಕಾಯಿತು. ಮಂದಾರ ಪರ್ವತವನ್ನು ಅವರು ಮಂಥನ ಕೋಲಾಗಿ ಆಯ್ಕೆ ಮಾಡಿದರು. ನಾಗರಾಜ ವಾಸುಕಿ ಹಗ್ಗದಂತೆ ಬಳಕೆಯಾಯಿತು. ದೇವತೆಗಳು ಒಂದು ಕಡೆ, ಅಸುರರು ಇನ್ನೊಂದು ಕಡೆ ನಿಂತು ಮಂಥನವಾರಂಭಿಸಿದರು. ಆದರೆ ಮಂದಾರ ಪರ್ವತವು ಸಾಗರದ ಆಳಕ್ಕೆ ಮುಳುಗಲು ಆರಂಭಿಸಿತು. ಇದರಿಂದ ಮಂಥನ ನಿಲ್ಲಲಿದೆ ಎಂದು ಆತಂಕವಾಯಿತು. ಅಂದಿಗೆ ಶಿವನ ಶಾಸನದಂತೆ ಭಗವಾನ್ ವಿಷ್ಣು ಕೂರ್ಮ ರೂಪದಲ್ಲಿ ಬಂದು ಸಾಗರದ ತಳವನ್ನು ಹಿಡಿದಿಟ್ಟನು. ಅವನ ವಿಶಾಲವಾದ ಶರೀರದ ಬೆನ್ನು ಬಳಸಿಕೊಂಡು ಕೂರ್ಮ ನಡೆ ಚಲಿಸುವುದನ್ನು ತಡೆದು ಪರ್ವತವನ್ನು ಸಮತೋಲನದಲ್ಲಿರಿಸಿದ್ದನು. ಕೂರ್ಮನ ಆಧಾರದಲ್ಲಿ ಮಂಥನವು ಮುಂದುವರೆದಿತು. ಕೊನೆಗೆ ಅಮೃತ ಮತ್ತು 14 ಅಮೂಲ್ಯ ರತ್ನಗಳು ಹೊರಬಂದು ದೇವತೆಗಳು ತಮ್ಮ ಶಕ್ತಿ ಮತ್ತು ಅಮರತ್ವವನ್ನು ಮರಳಿಸಿಕೊಂಡರು. ಮಂಥನದ ಸ್ಥಿರತೆ ಹಾಗೂ ಯಶಸ್ಸಿಗೆ ಕೂರ್ಮ ಅವತಾರದ ಮಹತ್ವದ ಕೊಡುಗೆ ಇರಿತು. ಮತ್ತಷ್ಟು ಇದೇ ತರಹದ ವಿಡಿಯೋಗಳಿಗೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಫಾಲೋ ಮಾಡೋದನ್ನ ಮರಿಬೇಡಿ.